ನಮಸ್ತೆ boss, welcome to News with ನನ್ನ Voice. ಸ್ನೇಹಿತರೆ, ಪ್ರತಿಯೊಬ್ಬರ ಜೀವನದಲ್ಲೂ ತಾಯಿ ಎಲ್ಲ ಹಂತಗಳಲ್ಲಿ ಕುಟುಂಬದ ಬೆನ್ನೆಲುಬಾಗಿ ನಿಂತು ಹಲವು ರೀತಿಯ ಕನಸು ಕಾಣುತ್ತಾಳೆ. ಮನೆ ಕಟ್ಟುವ ಕನಸು, ಮಕ್ಕಳನ್ನು ಓದಿಸುವ ಕನಸು, ಚೆನ್ನಾಗಿ ಬದುಕು ಕಟ್ಟಿಕೊಳ್ಳುವ ಕನಸು. ಆ ಕನಸುಗಳು ಈಗ ಗೃಹಲಕ್ಷ್ಮಿ ಯೋಜನೆಯಿಂದ ನಿಜವಾಗುತ್ತಿವೆ. ಒಬ್ಬ ತಾಯಿಗೆ ಹಲವಾರು ಜವಾಬ್ದಾರಿಗಳಿವೆ, ಅವುಗಳನ್ನು ಪೂರೈಸಲೇಬೇಕು. ಒಬ್ಬ ತಾಯಿಯಾಗಿ, ಹೆಂಡತಿಯಾಗಿ, ಬೆಳೆಯುತ್ತಿರುವ ಮಗುವಿಗೆ ಮಾರ್ಗದರ್ಶಿಯಾಗಿ. ಹೀಗಿರುವಾಗ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣದಿಂದ ಅವರು ಸ್ವಾವಲಂಬಿಯಾಗಿ ಅವರ ಕೈಗೆ ನೇರವಾಗಿ ಹಣ ಸಿಗುವುದರಿಂದ ಕೊಂಚ ಆದಾಯ ಸಿಗುತ್ತದೆ. ಈ ಯೋಜನೆಯು ಒಂದು ಹಣದ ಸಹಾಯವಷ್ಟೇ ಅಲ್ಲ, ಇದು ಅಮ್ಮನ ಕನಸುಗಳಿಗೆ ಹೊಸ ಬಾಗಿಲು. ಆದರೆ ಮೂರು ತಿಂಗಳಿನಿಂದ ಆ ಹಣ ಸರಿಯಾಗಿ ತಾಯಂದಿರ ಕೈ ಸೇರದೆ ನಿರಾಶರಾಗಿದ್ದಾರೆ. ಸರ್ಕಾರ ದಯವಿಟ್ಟು ಇದರತ್ತ ಗಮನ ಹರಿಸಬೇಕು. ಪಂಚ ಗ್ಯಾರಂಟಿಗಳಲ್ಲಿ ದುಬಾರಿಯಾದ ಹಾಗೂ ಅತ್ಯಂತ ಯಶಸ್ವಿಯಾದ ಯೋಜನೆ ಎಂದರೆ ಗೃಹಲಕ್ಷ್ಮಿ ಯೋಜನೆ. ಅದನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವುದು ಸರ್ಕಾರದ ಕೆಲಸ. ತಾಂತ್ರಿಕ ದೋಷವಿದೆ, ಬೃಹತ್ ಪ್ರಮಾಣದಲ್ಲಿ ಹಣ ಪೂರೈಕೆ ಮಾಡಬೇಕು, ಹಲವಾರು ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿ ಬ್ಯಾಂಕ್ಗೆ ಹಣ ಜಮಾ ಮಾಡಬೇಕು ಎಂಬಿತ್ಯಾದಿ ವಿಷಯಗಳ ಬಗ್ಗೆ ಮೊದಲೇ ಸರ್ಕಾರ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅದರ ಬಗ್ಗೆ ಕ್ರಮ ಕೈಗೊಂಡು ಸಾಮಾನ್ಯ ಜನರಿಗೆ ಅವರ ಜೀವನಕ್ಕೆ ತೊಡಕುಂಟಾಗದಂತೆ ಮಾಡಿ ಅವರು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವುದು ಸರ್ಕಾರದ ಬಾಧ್ಯ ಕರ್ತವ್ಯವಾಗಬೇಕು. ನಿಯಮಿತವಾಗಿ ನೀಡುತ್ತೇವೆ, ಜಿಲ್ಲಾವಾರು ತಾಲೂಕುವಾರು ನೀಡುತ್ತೇವೆ ಎಂದು ಹೇಳುತ್ತೀರಾ. ಆದರೆ ಕಷ್ಟಕಾಲದಲ್ಲಿ ನೀವು ನೀಡುವ ಎರಡು ಸಾವಿರ ನಮ್ಮ ಕೈ ಸೇರದೇ ಇದ್ದರೆ ನಾವು ಹೇಗೆ ತಾನೇ ಸರ್ಕಾರದ ಮೇಲೆ ನಂಬಿಕೆ ಇಡುವುದು? ಸರ್ಕಾರದ ಪ್ರತಿ ತಿಂಗಳು ಎರಡು ಸಾವಿರ ನೀಡಿ ನಮ್ಮ ಕುಟುಂಬಕ್ಕೆ ನೆರವಾಗಬಲ್ಲದು ಎಂಬ ಆಶಯದೊಂದಿಗೆ ನಿಮಗೆ ಮತ ನೀಡಿ ವಿಜೇತರನ್ನಾಗಿ ಮಾಡಿದ್ದೇವೆ. ಆದರೆ ನೀವು ಈಗ ಈ ರೀತಿ ಮಂದಗತಿ ಧೋರಣೆ ತೋರುತ್ತಿರುವುದು ಸರಿಯೇ? ಸಚಿವರೇ, ದಯವಿಟ್ಟು ಸಾಮಾನ್ಯ ಮಹಿಳೆಯರ ಕಷ್ಟ ಅರ್ಥ ಮಾಡಿಕೊಳ್ಳಿ. ಆದಷ್ಟು ಬೇಗ ಗೃಹಲಕ್ಷ್ಮಿ ಹಣ, ಎಲ್ಲ ಕಂತಿನ ಹಣ ರಿಲೀಸ್ ಮಾಡಿ ಹಲವಾರು ಮಹಿಳೆಯರಿಗೆ ನೆರವಾಗಿ ಒಬ್ಬ ತಾಯಿಯ ಕನಸನ್ನು ನನಸು ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸರಿ ಎನಿಸಿದ್ದಲ್ಲಿ ಹಾಗೂ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ವಿಡಿಯೋವನ್ನು ಸಾಕಷ್ಟು ಜನರಿಗೆ ಶೇರ್ ಮಾಡಿ. ಸರ್ಕಾರಕ್ಕೆ ಸಾಮಾನ್ಯ ಮಹಿಳೆಯರ ನೋವು ಕೂಡ ಅರ್ಥವಾಗಲಿ. ಧನ್ಯವಾದಗಳು.